ನಾವು ಕರ್ನಾಟಕ ವಿಶ್ವಮಾನವ ಸಂಸ್ಥೆ ವತಿಯಿಂದ ಇಂದು ರಾಜ್ಯ ಒಕ್ಕಲಿಗರ ಸಂಘ 1906ರ ಪ್ರಾರಂಭ ಆಗಿರುವಂಥ ಒಂದು ದೊಡ್ಡ ಸಂಸ್ಥೆಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಸಿ.ಎನ್. ಬಾಲಕೃಷ್ಣರವರಿಗೆ, ಪ್ರಧಾನ ಕಾರ್ಯದರ್ಶಿಗಳ ಆಯ್ಕೆಯಾಗಿರುವಂಥ ಹಾಪ್ಕಾಮ್ಸ್ ದೇವರಾಜರವರಿಗೆ, ಆಮೇಲೆ ಖಜಾಂಚಿಗಳಾದಂಥ ಉಮಾಪತಿ ಶ್ರೀನಿವಾಸ್ ಗೌಡ್ರವರಿಗೆ, ಹಾಗೆ ಉಪಾಧ್ಯಕ್ಷರುಗಳಿಗೆ ಎಲ್ಲರೂ ಸಹ ಆಯ್ಕೆಯಾಗಿರೋ ಸಂದರ್ಭದಲ್ಲಿ ರಾಜ್ಯದ ಒಕ್ಕಲಿಗರ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ದುಡಿಲಿ ಅಂತ ನಾವಿವತ್ತು ನಮ್ಮ ಕರ್ನಾಟಕ ವಿಶ್ವಮಾನವ ಸಂಸ್ಥೆ ವತಿಯಿಂದ ಅವರಿಗೆ ನಾವು ಅಭಿನಂದನೆ ಸಲ್ಲಿಸಕ್ಕೆ ಬಂದಿದ್ವಿ. ಹಾಗೆಯೇ ರಾಜ್ಯದ ಒಕ್ಕಲಿಗರ ಸಂಘವನ್ನು ಸರ್ವತೋಮುಖವಾಗಿ ಕೊಂಡೊಯ್ಯಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾಡಿನ ಜನತೆಗೆ ಎಲ್ಲರಿಗೂ ನಾವು ರಾಜ್ಯ ಒಕ್ಕಲಿಗರ ಸಂಘದ ಎಲ್ಲ ಸದಸ್ಯರಿಗೂ ಸಹ ಶುಭಾಶಯಗಳನ್ನು ಹೇಳ್ತಾ, ನಾವೊಂದು ಇವತ್ತು ಹಾಪ್ಕಾಮ್ಸ್ ದೇವರಾಜ್ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆ ವತಿಯಿಂದ ನಡೆಸ್ಕೊಟ್ಟಿದ್ವಿ. ಅದಕ್ಕೆ ನಮಗೆ ಸಹಕರಿಸಿದಂಥ ಯೋಗಿಯವರಿಗೆ, ನಮ್ಮ ಕರ್ನಾಟಕ ವಿಶ್ವಮಾನವ ಸಂಸ್ಥೆ ಅಧ್ಯಕ್ಷರಾದಂಥ ದಿನೇಶ್ ಅವರಿಗೆ, ಉಪಾಧ್ಯಕ್ಷರಾದಂಥ ಜಯರಾಮ್ ಅವರಿಗೆ, ಶ್ರೀನಿವಾಸ್ ಗೌಡ್ರವರಿಗೆ, ಅವರಿಗೆಲ್ಲ ನಾನು ಆಭಾರಿಯಾಗಿರ್ತೀನಿ ಅಂತ ಹೇಳ್ತಾ, ನನಗೆ ಈ ಸನ್ಮಾನ ನಡೆಸ್ಕೊಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದನೆ ಹೇಳ್ತಾ ನಾವೊಂದೆರಡು ಮಾತು ಮಾಡಿ ಮುಗಿಸ್ತೀವಿ. ನಮಸ್ಕಾರ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ, ಅಧ್ಯಕ್ಷರು, ಕರ್ನಾಟಕ ವಿಶ್ವಮಾನವ ಸಂಸ್ಥೆ.